ವೀಕ್ಷಕರಲ್ಲಿ ಏನು ಹೇಳ್ತೀನಿ ಅಂದರೆ, ಇಲ್ಲಿ aasti ವಿಚಾರಗಳು, ತವ್ರ ಮನೆ aasti ವಿಚಾರಗಳು, ತವ್ರ ಮನೆಯವರು ಕಷ್ಟಪಟ್ಟು ಹೆಣ್ಮಕ್ಳನ್ನ ಮನೇಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗದೆ ವಯಸ್ಸಿಗೆ ಬಂದ ಮೇಲೆ ಎಷ್ಟು ದಿವಸ ಮನೇಲಿ ಇಟ್ಕೊಂಡ್ರೆ ಅಕ್ಕಪಕ್ಕದವರು ಬಾಧೆ, ಹಿಂಸೆ, ಸಂಬಂಧಿಕರ ಹಿಂಸೆ, ಈ ನಾವು ಪ್ರಪಂಚದ ಮೇಲೆ ಇದ್ದೀವಿ, ಏನಪ್ಪ ಹೆಣ್ಮಗಳಿಗಿನ್ನ ಮದುವೆ ಮಾಡಲಿಲ್ಲ ಅಂದರೆ ಅವಮಾನ, ಏನಾಗುತ್ತೋ ಯಾವ ಟೈಮ್ಗೆ ಏನಾಗುತ್ತೋ ಬಾಯಿ ಬಡ್ಕೊಂಡಂಗೆ ಇರ್ತದೆ. ನಮ್ಮ ಹೆಣ್ಮಗಳು ಕಾಲ ಸರಿ ಇಲ್ಲ, ಸ್ಕೂಲ್ ಹೋಗ್ತಿದ್ದಾಳೆ, ಸಂಜೆ ಮನೆಗೆ ಬರೋಷ್ಟೊತ್ತು ತನಕನೂ ತಾಳ್ಮೆ ಇರಲ್ಲ ತಂದೆ ತಾಯಿಗೆ. ನಮ್ಮ ಹೆಣ್ಮಗಳು ಒಳ್ಳೆಯವಳೆ, ನಮ್ಮಪ್ಪ ನಮ್ಮ ಹೆಣ್ಮಗಳಂತ ನಿಯತ್ತಸ್ಲು ಯಾರೂ ಇಲ್ಲ ಅಂತಂದೇಳಿ ನೆಮ್ಮದಿಯಾಗಿ ನಂಬಿಕೆ, ಕೋಟಿ ತೂಕ ಭಾಳಷ್ಟು ನಂಬಿಕೆ ಇಟ್ಕೊಂಡು ಇರೋಂಥ ಕುಟುಂಬಗಳಲ್ಲೇ ಬೆಳಗ್ಗೆ ಹೋದವಳು ಸಂಜೆ ಮನೆಗೆ ಬಂದಿರಲ್ಲ. ಮನಸ್ಸಲ್ಲಿ ಕನಸು ಮನಸ್ಸಲ್ಲೇ ಅವ್ರು ನೆನೆಸಿರಲ್ಲ ಅವ್ರ ತಂದೆ ತಾಯಿ ಅವ್ರ ಅಣ್ಣ ತಮ್ಮಂದರು. ಅಂಥ ಕಾಲ ಬಂದಿದೆ. ಯಾರ್ಯಾರು ಹಾಕೊಂಡೋದ್ರೋ ಗೊತ್ತಿಲ್ಲ. ಇವರು ಆ ಊರಲ್ಲಿ ಬಾವಿ ಕೆರೆಗಳೆಲ್ಲ ಹುಡ್ಕಾಡೋದು, ಎಲ್ಲೇನ ಗಾಡಿ ಗೀಡಿ ಬಿದ್ದು ಸತ್ಗಿತ್ತೋದ್ಲ ಅಂತ ನೋಡೋದು, ಏನಾಗೋಯ್ತು ಕಂಗಾಲು. ಹೋಗಿ ಕಂಪ್ಲೇಂಟ್ ಕೊಡೋಣ ಟೇಷನಲ್ಲಿ ಅಂದರೆ ಏನಂತ ಕೊಡ್ತೀರಾ ಹೆಣ್ಮಗಳ ವಿಚಾರ. ಅಯ್ಯೋ ರಾಮ, ವಿಷ ಕುಡಿಯೋದೊಂದು ಬಾಕಿ. ಅವರು 100 ವರ್ಷ ಬಾಳೋದು ಒಂದು ದಿನದಲ್ಲಿ ಮುಗಿದೋಗ್ತದೆ ಅವ್ರಿಗೆ ಆಯಸ್ಸು. ಅಷ್ಟು ಟೆನ್ಷನ್, ತಲೆಯಲ್ಲಿ ಕೂದಲು ಉದುರೋಗ್ತವೆ, ಅಷ್ಟು ಟೆನ್ಷನ್ನು. ಇಂಥವ್ರು ಎಷ್ಟು ಜನ ಇಲ್ಲ. ಹೆಣ್ಣುಮಗಳು ಮನೆಯಿಂದ ಆಚೆ ಹೋದವಳು ಮನೆಗೆ ಬರಲಿಲ್ಲ, ಏನು ಲವ್ವೋ ಏನು ಮನೆ ಹಾಳೋ. ಎಷ್ಟೋ ಜನ ನಮ್ಮ ಹತ್ರ ಬಂದು ಕಣ್ಣೀರು ಇಟ್ಕೊಂಡವ್ರೆ. ಹಿಂಗಾಗೋತದೆ ಅಂತಂದು ಹೇಳ್ಬಿಟ್ಟು ಭಯಭ್ರಾಂತರಾಗಿ ಸಾಲ ಓಲ ಮಾಡಿ ವಯಸ್ಸು ಬಂದ ತಕ್ಷಣವೇ ಈ ಸರ್ಕಾರ ಇದೇನಿದು ಕಾನೂನು, 18 ವರ್ಷ ತುಂಬಬೇಕು, 18 ವರ್ಷ ತುಂಬಿದ ಮೇಲೆ ಮದುವೆ ಮಾಡಿ, ಇಲ್ಲಾಂದರೆ ನಿಮಗೆ ಶಿಕ್ಷೆ ಅಲ್ವಾ. 18 ವರ್ಷ ತುಂಬಕ್ಕೆ ಮುಂಚೆನೇ ಇವ್ರು ಓಡೋಗಿರ್ತಾರೆ. ಅಲ್ಲಿ ತಾಳಿ ಕಟ್ಕೊಳ್ಳೋದಕ್ಕೆ 18 ವರ್ಷ ತುಂಬಿರಲ್ಲ. ಅವ್ನು ಕರ್ಕೊಂಡು ಹೋದೋಗಿ ಲಾಳ ಕಟ್ತಾರೆ, 18 ವರ್ಷದ ಒಳಗಡೆ ನೀನು ಯಾಕೆ ಕರ್ಕೊಂಡು ಹೋದೆ ಅಂತ ಬಚ್ಚಿಕಂತಾರೆ ಎಲ್ಲೋ ನೋಡು. ಎಂತೆಂಥವ್ರಿಗೆ ಚಳ್ಳೆ ಹಣ್ಣು ತಿನ್ನಿಸಿ ಹೊಟ್ಟೋಗ್ತಾರೆ. ಆಮೇಲೆ ಎಲ್ಲ ಫ್ಯಾಕ್ಟ್ರಿಗಳೆಲ್ಲ ಎಲ್ಲೇ ಒಂದು ಕಡೆ ಬೇಕಿರೋದು ಬೇಕಿಲ್ದಿದ್ದೋ ಜೀವನ ಮಾಡ್ಕೊಂಡು ಮತ್ತೆ ಇದು ಮಾಡ್ತಾರೆ. ಎಷ್ಟೋ ಜನ 17 ವರ್ಷಕ್ಕೋ 16 ವರ್ಷಕ್ಕೋ ಅರ್ಶಿನ ಕೊಂಬು ತಾಳಿನ ಕಟ್ಕೊಂಡು ಮದುವೆ ಆಗಿರ್ತಾರೆ. ಅವರಪ್ಪ ಇವರಪ್ಪ ಇವರಮ್ಮ ಕಂಪ್ಲೇಂಟ್ ಕೊಟ್ಟರೆ ಇವ್ರು ಕ್ಯಾಕ್ರೆ ಸುಗಿದು ಈಗ ಏನು ಇಲಾಖೆಯವ್ರು ಏನಿದ್ದಾರೋ ಉಗಿದು, ಇನ್ನೂ ವಯಸ್ಸು ಬರಲಿಲ್ಲ, ಏನೂ ಇಲ್ಲ, ಹೋಗ್ರಿ ನೀವು ಹಂಗಿರಿ ನೀವು ಹಿಂಗಿರಿ, ಆ ಕಡೆದು ಆ ಕಡೆ ಈ ಕಡೆದು ಈ ಕಡೆ ಕಿತ್ತಾಕಿ ಸಮಾಧಾನ ಮಾಡಿ ಹುಡುಗನಿಗೆ ಒಂದು ಎರಡು ಚಾಕ್ಲೇಟ್ ಕೊಟ್ಟು ಕಳಿಸ್ತಾರೆ. ಅಲ್ಲಿ ಆಯಿತು. ಮತ್ತೆ ಅದು ಹಂಗೆ ಕಂಟಿನ್ಯೂ ಆಗ್ತಿರ್ತದೆ. ಹುಡುಗಿಗೆ ನೀವೇನು ಬಲೆ ಹಾಕಿ ಕಂಡಾಕಿ ಇಟ್ಕೊತೀರಾ, ಇಲ್ಲ ರೂಮಲ್ಲಿ ಹಾಕಿ ಕೀ ಹಾಕಿ ಇಲ್ಲಿ ಬೀಗ ಹಾಕಿ ಇಟ್ಕೊತೀರಾ? ಇಲ್ಲ, ಮನ್ಸುಗಳಿಗೆ ಕೀ ಹಾಕೋಕ್ಕಾಗಲ್ಲ, ಬೀಗ ಹಾಕೋಕ್ಕಾಗಲ್ಲ ಮನ್ಸುಗಳಿಗೆ. ಇದು ಏನು ಅರಿದೇ ಇರ್ತಕ್ಕಂಥ ವಯಸ್ಸಲ್ಲಿ ಆಳೋದು ಲವ್ ಮಾಡಿ ಅದು ಕಂಟಿನ್ಯೂ ಆಗಿ ಇದಾಗ್ತಿರ್ತದೆ. ಇಲ್ಲಿ ತಂದೆ ತಾಯಿ ಏನು ಮಾಡಬೇಕು? ಸ್ಕೂಲ್ಗೆ ಹೋದ್ಲಾ ಸಂಜೆ ಬರೋ ತನಕನೂ ಬಾಯಲ್ಲಿ ಅಕ್ಕಿ ಕಾಳು ಹಾಕ್ಕೊಂಡಿರ್ಬೇಕು ಈ ಪರಿಸ್ಥಿತಿ. ಈ ಬೈಕ್ ಏನು ಮಾಡ್ತಾರೆ, 18 ವರ್ಷ ಕಾಯ್ಕೊಂಡಿದ್ದು ದುಡ್ಡು ಐತೋ ಇಲ್ಲೋ, ಯಾರ್ಯಾರ ಹತ್ರ ಕೈ ಕಾಲು ಹಿಡಿತಾರೋ, ಯಾರ್ಯಾರು ಸಾಲ ಮಾಡಿತಾರೋ, ಏನೇನು ಮಾಡ್ತಾರೋ ತಂದು ಮದುವೆ ಮಾಡ್ತಾರೆ. ಯಾವುದೋ ಒಂದು ಹುಡುಗನ ನೋಡಿ ಒಳ್ಳೆ ರೀತಿ, ಯಾಕಂದರೆ ಇವ್ರಿಗೂ ಜವಾಬ್ದಾರಿ. ಒಳ್ಳೆ ಹುಡುಗನ ನೋಡಲಿಲ್ಲ ಅಂದರೆ ಮತ್ತೆ ತಲೆ ಮೇಲೆ ಮುಂದೆ ಬೀಳುತ್ತೆ ಹೆಣ್ಣುಮಗಳು, ತಿರ್ಗಾ ಭಾರ. ಯಾವುದೋ ಒಂದು ಹುಡುಗನ ಒಳ್ಳೆ ಹುಡುಗನ ನೋಡಿ ಹುಡುಕಾಡಿ ತಡ್ಕಾಡಿ ಮದುವೆ ಮಾಡಿ ಕಳಿಸ್ತಾರೆ. ಇಲ್ಲಿ ಸಾಲ ಎಷ್ಟಾಗಿದೆಯೋ, ಬಡ್ಡಿಗೆ ಎಷ್ಟು ತಂದವರು, ಎಷ್ಟು ದಿವಸ ತೀರಿಸ್ಬೇಕೋ ಬಡ್ಡಿಗೆ, ಮಕ್ಕಳು ಸ್ಕೂಲ್ ಕಳ್ಸೋರು ಇನ್ನೂ ಮಕ್ಕಳಿರ್ತಾರೆ. ಅಯ್ಯೋ, ಈ ಸಂಸಾರದ ಹೇಳಕ್ಕೆ ಹೋದರೆ ತಲೆ ಗೆದ್ದಿಡಿತದೆ. ಇಷ್ಟು ಗೆದ್ದಲು ತಲೆಯಲ್ಲಿ ಇಟ್ಕೊಂಡು ತಂದೆ ತಾಯಿ ಅವ್ರಿಗೆ ಮದುವೆ ಮಾಡಿ ಕಳ್ಸಾದ್ಮೇಲೆ ಅವರು ಆ ವರ್ಷನ ಎರಡನೇ ವರ್ಷನ ಭಾಗಕ್ಕೆ ಬರ್ತಾರೆ ತವ್ರ ಮನೆಗೆ. ನಮ್ಮದು ಐತೆ, ನಮ್ಮದು ಜಮೀನು ಐತೆ, ಭಾಗ ಐತೆ. ಯಾರೋ ಪುಣ್ಯಾತ್ಮರು ಎಲ್ಲ ಕಷ್ಟ ಅರ್ಥ ಮಾಡ್ಕೊಂಡರು ಇವ್ರಿಗಿದ್ರೆ ಅವ್ರಿಗೂ ಅಷ್ಟು ಕೊಡ್ತಾರೆ, ಇಲ್ಲ ಅವ್ರಿಗಿದ್ರೆ ಅಯ್ಯೋ ನಮ್ಗೈತೆ ಅವ್ರನ್ನ ಯಾಕೆ ಹಿಂಸೆ ಕೊಡಬೇಕು ಅಂತೇಳಿ ಸಮಾಧಾನವಾಗಿ ಜೀವನ ಮಾಡ್ತಾರೆ. ಎಷ್ಟು ಜನ ನಮ್ಮ ಗಮನಕ್ಕೆ ಬರ್ತಿದ್ದೆ, ವಿಚಿತ್ರ ಪ್ರಪಂಚ, ವಿಚಿತ್ರ ಜೀವನ. ಏನೂ ಇಲ್ಲ, ಅಗಾಧವಾಗಿ ಕೇಳ್ತಾರೆ, ಎಲ್ಲ ನಮ್ಗೆ ಅರ್ಧ ಭಾಗ ಕಾನೂನಿದೆ, ನಮ್ಗೆ ಅರ್ಧ ಭಾಗ, ನಿಮ್ಗೆ ಎಷ್ಟಿದೆಯೋ ನಮಗೂ ಅಷ್ಟು ಹಕ್ಕಿದೆ ಕೊಡಿ ಅಂತ. ಇವರು ತವ್ರ ಮನೆಯವರು ಖರ್ಚು ಮಾಡಿದ್ದು, ಅವ್ರು ಬಾಧೆ ಬಿದ್ದಿದ್ದು ಎಲ್ಲ ಹೋಯ್ತು, ಹೋಮ ತೊಳ್ಕೊಂಡು ಹೋದಂಗೆ ಹೋಯ್ತು. ಇಲ್ಲಿ ಈ ಥರ ಹೇಳ್ಕೊಡೋರು, ನಮ್ಮ ಹೆಣ್ಮಕ್ಳು ಯಾವತ್ತೂ ತಪ್ಪು ಮಾಡಲ್ಲ, ನಮ್ಮ ಹೆಣ್ಮಕ್ಳು ನಮ್ಮವೇ, ಯಾವತ್ತೂ ನಮಗೆ ತೊಂದರೆ ಮಾಡೋಂಥ ಮನಸ್ಥಿತಿ ನಮ್ಮ ಹೆಣ್ಮಕ್ಳಿಗೆ ಇರಲ್ಲ. ಯಾಕಂದರೆ ಎಂಜಲು ಬೆರೆಸ್ಕೊಂಡು ತಿಂದಿರ್ತೀವಿ, ಆ ಮನಸ್ಥಿತಿ ಏನಾಗಿರುತ್ತಂದರೆ ಒಬ್ರಿಗೊಬ್ರು ಎಂಜಲೂಟ ತಿಂದಿರ್ತೀವಿ, ಒಬ್ರಿಗೊಬ್ರು ನಾವು ವೈರತ್ವ ಮಾಡ್ಕೊಳ್ಳೋಕೆ ತಯಾರಿರಲ್ಲ. ಅದು ಇಲ್ಲೇನಾಗ್ತದೆ, ಅವ್ರಿಗೆ ಮಧ್ಯದಲ್ಲಿ ಯಾರಾದರೂ ಎಣ್ಣೆ ಸುರಿಯೋರು ಇರ್ತದೆ, ಪಿನ್ನೊಡಿತಾರೆ. ಆವಾಗ ನಮ್ಮ ಹೆಣ್ಮಕ್ಳು ಅವ್ರ ಮಾತು ಬಿಡೋಕ್ಕಾಗದೆ ನಮ್ಮ ಹತ್ರ ಬರ್ತಾರೆ. ಅಲ್ಲಿಗೆ ನಮ್ಮ ಹೆಣ್ಮಕ್ಳು ತಪ್ಪ, ಅವ್ರಿಗೆ ಹೇಳ್ಕೊಟ್ಟವ್ರು ತಪ್ಪ, ಹೇಳ್ಕೊಟ್ಟು ತಲೆ ಕೆಡಿಸ್ತಾರೆ ತಂದಿಕ್ಕದಕ್ಕೆ. ಹಾಗಾಗಿ ಇನ್ನು ಅಳಿಯಂದ್ರು ಅಂತ ಹೇಳೋಕ್ಕಾಗಲ್ಲ, ಬೇರೆಯವರು ಅಂತ ಹೇಳೋಕ್ಕಾಗಲ್ಲ, ಯಾರೋ ಒಬ್ರು ಉಟ್ಕೊತಾರೆ, ಕಳಿಸ್ತಾರೆ. ಇಲ್ಲಿ ಏನಾಗುತ್ತೆ, ಕೊಡಿ ಅಂದಾಗ ಇವ್ರ ಹತ್ರ ಐತೋ ಇಲ್ಲೋ, ಇದು ಅದ್ರ ಮೇಲೆ ಎಷ್ಟು ಲೋನ್ಗಳು ಮಾಡ್ಸೋರು, ಆ ಪೇಪರ್ಗಳಿಟ್ಟು ಎಷ್ಟು ಲೋನ್ ತಗೊಂಡು ಸಾಲ ಮಾಡಿ ಆ ಮದುವೆ ಮುಂಜಿಗಳು ಇನ್ನೊಂದು ಮತ್ತೊಂದು, ಆ ಜಮೀನು ಪತ್ರಗಳು ಕರೆಕ್ಟಾಗಿದ್ದಾವೋ ಇಲ್ಲೋ, ಪಾಪ ಸಾಲದ್ದು ಬ್ಯಾಂಕ್ಗಳಲ್ಲಿ ಇರ್ತಾವೇನೋ. ಇಂಥ ಪರಿಸ್ಥಿತಿನಲ್ಲಿ ತಗೊಂಡು ಹಾಕ್ತಾರೆ ಕೇಸ್.
ಯಾಕೆ ನನಗೆ ಸರಿ ಭಾಗ ಕೊಡಲಿಲ್ಲ, ನೀನು ಯಾಕೆ ನೀನು ಹಿಂಗೆ ಮಾಡ್ತೀಯ ಹಂಗೆ ಮಾಡ್ತೀಯ, ಸೀದಾ ಹೇಳಲ್ಲ ಕೇಳಲ್ಲ, ಯಾರು ಹೇಳಲ್ಲ ಕೇಳಲ್ಲ, ಸೀದಾ ಕೋರ್ಟ್ ಐತೆ, ಕಾನೂನು ಐತೆ, ನಮ್ಮದು aasti, ಕೋರ್ಟ್ ಕಳಿಸಿ ನೋಟಿಸ್ ಕಳಿಸ್ತಾರೆ ಮನೆಗಳಿಗೆ. ಇವ್ರು ಏನು ಮಾಡೋದು, ನೋಟಿಸ್ ಬಂದಿದೆ, ನೋಟಿಸ್ ತಗೋ, ಆಮೇಲೆ ಮಿಕ್ಕಿದ ಯೋಚನೆ ಮಾಡೋಣ. ಏನು ಮಾಡ್ತಾರೆ, ತಿಳುವಳಿಕೆ ಇರೋರು ಅವ್ರವ್ರ ತಿಳುವಳಿಕೆ ಪ್ರಕಾರ ಮಾಡ್ತಾರೆ. ಇದು ಕತೆ ಅವ್ರವ್ರ ತಿಳುವಳಿಕೆ ಮೇಲೆ ಹೋಗ್ತದೆ. ಈಗ ಎಲ್ಲಿ ಯಾರು ಅಸತ್ತಿದಾರೋ ಅವರು, ಯಾರು ಬಲಿಷ್ಠವಿದಾರೋ ಅವರು ಯೋಚನೆ, ಆ ಲಾಯರ್ ನೀಡೋಣ, ಏ ಅವ್ನು ಬೇಡ, ಇನ್ನೊಬ್ರು ನೀಡೋಣ, ಏ ಅವ್ರು ಬೇಡ, ಇನ್ನೂ ಸ್ಟ್ರಾಂಗ್ ಆಗಿರೋ ನೀಡೋಣ, ಏ ಅವರು ಫೀಸ್ ಜಾಸ್ತಿ, ಏ ಆದರೂ ಚಿಂತೆ ಇಲ್ಲ. ನೋಡಿ ಹಿಂಗೆ ಲಾಯರ್ಗಳನ್ನ ತಡಕಲಾಡ್ತಿದ್ದಾರೆ ಈಗ <laughs> ಕೇಸ್ಗಳು ಕೊಡೋಕ್ಕೆ. ಆಮೇಲೆ ಇವ್ರ ಕಡೆಯವರು ಅವ್ರ ಲಾಯರ್ನ ಕ್ಯಾಚ್ ಮಾಡ್ತಾರೆ, ಅವ್ರ ಲಾಯರ್ಗೆ ಇವ್ರ ಕಾಸು ಕಟ್ಟಿ ಕೇಸ್ ಗೆಲ್ಲೋದಕ್ಕೆ ನೋಡ್ತಾರೆ, ಆ ದಾಖಲೆಗಳಿಲ್ದಿರ ಮಾಡ್ತಾರೆ, ಈ ವಂಶವೃಕ್ಷಗಳು ಹಾಳು ಮಾಡ್ತಾರೆ, ಇನ್ನೊಂದು ಮಾಡ್ತಾರೆ, ಮತ್ತೊಂದು ಮಾಡ್ತಾರೆ. ದೊಡ್ಡ ಕಸರತ್ತಿದು. ಏ ನಮ್ಮ ಅಕ್ಕನೇ ಅಲ್ಲ, ನಮ್ಮ ತಂಗಿನೇ ಅಲ್ಲ, ನಮ್ಮ ಇವರೇ ಅಲ್ಲ ಅವರು, ಹಾಂ ವಂಶವೃಕ್ಷದಲ್ಲಿ ಬರಲ್ಲ ಅವರು. ಯಾರೋ ನಮ್ಮ ತಂದೆಗೇನೋ ಪರಿಚಯ ಏನೋ ಗೊತ್ತಿಲ್ಲದೆ ಏನೋ ಗೊತ್ತಿಲ್ಲ, ಏನೇನು ಹೇಳ್ತಾರಪ್ಪ. ಇದು ಫಜೀತಿ, ಕೋರ್ಟ್ ಫಜೀತಿ ಆಗೋಗಿದೆ. ಇಲ್ಲಿ ಮುಖ್ಯವಾಗಿ ನಾನು ಭೂತ ವೈದ್ಯನಾಗಿ ನಾನು ಈ ವಿಚಾರ ಯಾಕೆ ಎತ್ಕೊಂಡಿದ್ದೀನಿ ಅಂದರೆ, ನಾಲ್ಕು ಮಾತಲ್ಲಿ ನಮ್ಮ ಹತ್ರ ಬರ್ತಕ್ಕಂಥವ್ರು ಎಷ್ಟೋ ಜನ ನನ್ನ ಅನುಭವ ಹಂಚ್ಕೊತಾ ಇದ್ದೀನಿ, ಭೂತ ವೈದ್ಯವನ್ನು ಬಳಸ್ತಾ ಇದ್ದಾರೆ. ನಮ್ಮ ಕಡೆಯವ್ರಿಗೆ ನಮ್ಗೆ ನಿಯತ್ತಿಲ್ಲ ನೋಡಿ, ಎಷ್ಟು ಬೇಕೋ ನಾವು ಮಾಡಿದ್ದೀವಿ, ಈ ಸಾಲ ಇನ್ನೂ ಹರಿಲಿಲ್ಲ ನೋಡು, ಹಂಗೆ ಹಿಂದೆ ಬಂದಿದ್ದಾರೆ, ನಾವು ಒಂದು ದೊಡ್ಡ ಬಿಸ್ನೆಸ್ ಹಾಕೋಬೇಕು, ನಮಗೆ ಭಾಗ ಇಟ್ಕೊಟ್ಬಿಡಿ, ನಮ್ಗೆ ಹಕ್ಕಿದೆ ಅಂತಂದೇಳಿ ಬಂದಿದ್ದಾರೆ. ಯಾರು ಕೊಟ್ಟರು ಹಕ್ಕು, ಯಾರು ಕೊಟ್ಟರು ಹಕ್ಕು, ಯಾರು ಬಿಟ್ಟರು ಹಕ್ಕು, ಅದು ಹಿಂಗಿದೆ. ಒಂದು ಮಾನವೀಯತೆ ಇಲ್ದಿರ ಇನ್ನೂ ತಗಪ್ಪ ಇಷ್ಟು ಕೊಡ್ತೀವಿ ಅಷ್ಟು ಮಾಡ್ತೀವಿ ತಗೊಂಡೋಗ್ರಿ ಅಂದರೆ ಇಲ್ಲ, ನಾವು ದೊಡ್ಡ ಬಿಸ್ನೆಸ್ ಹಾಕಬೇಕು. ದುರಾಸೆಗೆ ಬಿದ್ದು ಸಂಬಂಧಗಳೆಲ್ಲ ಹಾಳು ಮಾಡ್ಕೊಂಡಿದ್ದು ಅಲ್ಲದೆ ಕೇಸುಗಳು ಹಾಕಿ ನೋಟಿಸ್ಗಳು ಕಳಿಸಿ ಇಲ್ದಿದ್ದು ನೋವುಗಳಿಕ್ಸ್ತಾವ್ರೆ. ಒಂದು ಸಾಲದಿದ್ದಕ್ಕೆ mata mantra, ಉಚ್ಚಾಟನೆ ಪ್ರಯೋಗಗಳು, ಮಂಕು ಪ್ರಯೋಗಗಳು ಎಂತೆಂಥವೋ ಇದ್ದಾವೆ. ಇದರಲ್ಲಿ ರಹಸ್ಯಗಳು ಯಾರೂ ಬಿಡಲ್ಲ ದಿಢೀರಂತಂದು. ಭೂತವೈದ್ಯದಲ್ಲಿ ಇಂಥವು ಹೇಳಬೇಕು, ಇಂಥವು ಹೇಳಬಾರ್ದು ಅಂತ ಒಂದು ನಿಬಂಧನೆ ಐತೆ. ಅಂಥದನ್ನ ನಾವು ಮೆಲ್ಕಾಕೊಂಡು ಹೇಳಬೇಕು ಪರಿಸ್ಥಿತಿ. ವಿದ್ಯೆಗಳು ಸಾಕಷ್ಟು ವಿದ್ಯೆಗಳಿದ್ದಾವೆ, ಕೆಟ್ಟವು ಇದ್ದಾವೆ, ಒಳ್ಳೆಯವು ಇದ್ದಾವೆ. ಈ ಕೇಸುಗಳು ಹಾಕ್ಕೊಂಡಿದ್ದಾಗ ಯಾವ ಬರ್ತವೆ ಒಳ್ಳೆಯ ಮುಂದಕ್ಕೆ, ಎಲ್ಲ ಕೆಟ್ಟವೆ. ಅವ್ರ ಕಂಡ್ರೆ ಇವ್ರಿಗಾಗ್ಬೋದು, ಇವ್ರ ಕಂಡ್ರೆ ಅವ್ರಿಗಾಗ್ಬೋದು. ಅವ್ರ ಲಾಯರ್ನ ಅವ್ರ ಮೇಲೇ ಅಪೋಸಿಟ್ ಮಾಡ್ತಾರೆ ಪ್ರಯೋಗ. ಎಷ್ಟೋ ರೀತಿ ಪ್ರಯೋಗಗಳಿದ್ದಾವೆ. ಅವರಿಟ್ಟಿರೋ ಲಾಯರು ಅವ್ರಿಗೆ ರಿವರ್ಸ್ ಆಗ್ತಾನೆ.
ಇವ್ರು ಕೇಳಿದ ಡಾಕ್ಯುಮೆಂಟ್ಗಳು ತಗೊಳ್ಳೋಕೆ ಹೋದರೆ ಡಾಕ್ಯುಮೆಂಟ್ ಕೊಡೋಂಥವರು ಡಾಕ್ಯುಮೆಂಟ್ ಕೊಡೋಲ್ಲ. ಏನೇನೋ ಒಂದು ಸಮಸ್ಯೆಗಳು, ಅವ್ರಿಗೆ ಮಂಕುಬಡಿ ಅಂಥದ್ದು, ಇವ್ರಿಗೆ ಮಂಕುಬಡಿ ಅಂಥದ್ದು. ಇಲ್ಲಿ ಕಾವು ಕಪ್ಪುಗಳು ಅಂತಿದ್ದಾವೆ. ಕಾವು ಕಪ್ಪುಗಳು ಅಂತ ಬಂದಾಗ ನಾವೇ ಭಯ ಪಡ್ತೀವಿ. ನಾವು ಕೈಯಲ್ಲಿ ಮುಟ್ಟಲ್ಲ, ಅದು ಮಾಡೋಕ್ಕೂ ಹೋಗಲ್ಲ, ಮಾಡೋಂಥವ್ರು ಇದ್ದಾರೆ, ಭಯ ಪಡ್ತೀವಿ. ಆ ಕಾವು ಕಪ್ಪುಗಳು ಬಾಗಿಲ್ಗೆ ಹಚ್ಚಿದ್ರೆ ಸಾಕು, ಸಾವು ಸಂಭವ ಆಗ್ತದೆ, ಸಾವುಗಳು ಸಂಭವ. ಭಯ ಪಡ್ತೀವಿ ನಾವು. ಆ ಕೆಲಸಗಾರದ್ದು ಆ ಕೆಲಸದ ಸ್ಟೋರಿ ಗೊತ್ತಿದ್ರೂ ಆ ಗಬ್ಬು ಗಬ್ಬು ವಸ್ತುಗಳನ್ನ ನಾವು ಮುಟ್ಟೋದು ಇಲ್ಲ, ತಯಾರು ಮಾಡೋದು ಇಲ್ಲ, ಆ ಕುಲಕರನು ಬೇಡ. ನಾವೇ ಆ ಥರ ಯಾರಾದರೂ ಕಾವುಗಳು ಕಪ್ಪುಗಳು ತಯಾರು ಮಾಡ್ತಿದ್ದಾರೆ ಅಂದರೆ ಅವ್ರ ಮನೆ ಬಾಕಲ ಕಡೆ ಕೂಡ ಹೋಗಲ್ಲ, ಅವ್ರನ್ನ ನಮ್ಮ ಮನೆಗಳ ಕಡೆ ಕೂಡ ತಗೊಳ್ಳಲ್ಲ, ಒಂದು ಟಿ ವಿಶ್ವಾಸ ಕೂಡ ಮಾಡಲ್ಲ ಅವ್ರನ್ನ ನಾವು. ಯಾಕಂದರೆ ನಂಬೋಕ್ಕಾಗಲ್ಲ. ವಿಶ್ವಾಸದಲ್ಲೇ ಬರ್ತಾರೆ, ಸುಮ್ಮನೆ ಬಾಗಲ್ಗೋ ಗಾಡಿಗೋ ಇಲ್ಲ ವೆಹಿಕಲ್ಗಳಿಗೋ ಟಚ್ ಮಾಡಿ ಹೋದರೆ ಸಾಕು, 100% ಗಾಡಿಗಳು ಗುದ್ಕೊತವೆ. ಇದು ಸುಕ್ಕೇಟು ಅಂತ ಹೇಳ್ತಾರೆ ರೂಢಿ ಭಾಷೆಯಲ್ಲಿ. ಸುಕ್ಕೇಟು ಭಾರಿ, ಕನ್ನಡದಲ್ಲಿ ಚಿಟಾಕ ಅಂತ ಹೇಳ್ತಾರೆ, ತೆಲುಗಲ್ಲಿ ಸುಕ್ಕೇಟು ಅಂತ ಹೇಳ್ತಾರೆ. ಭಾರಿ ಡೇಂಜರು. ಇಂಥವುಗಳು ಮಾಡಿ ಎಷ್ಟು ಜನಕ್ಕೆ ಸಮಸ್ಯೆಗಳಾಗೋಯ್ತು, ಎಷ್ಟು ಜನಕ್ಕೆ ತೊಂದರೆಗಳಾಗೋಯ್ತು. ಹಿಂಗೆ ಇಂಥವೆಷ್ಟು 108, ಇಂಥ 108 ವಿದ್ಯೆಗಳನ್ನ ಬಳಸ್ತಿದ್ದಾರೆ ಈ ಕೋರ್ಟ್ಗಳು, ಕಚೇರಿಗಳು, ದುರಾಸೆಗಳು ಬಿದ್ದು ಎಲ್ಲ ಫಜೀತಿ. ಇಲ್ಲಿ ನಮ್ಮಲ್ಲಿ ನಿಯತ್ತಾಗಿ ಇರ್ತಕ್ಕಂಥ ವಿದ್ಯೆ ಬಳಕೆ ಅಂದರೆ ಅವ್ರ ಮನ್ಸಿಗೂ ಸಮಾಧಾನ, ಇವ್ರ ಮನ್ಸಿಗೂ ಸಮಾಧಾನ ತರ್ತಕ್ಕಂಥ ರಹಸ್ಯಕಾರಿ ವಿದ್ಯೆಗಳು, ಆಕರ್ಷಣೆ ವಿದ್ಯೆ. ಇದು 100% ನಾವು ಬಳಸೋಂಥದ್ದು. ಈಗ ಅವರೊಂದು ಎಕರೆ ಕೇಳಿದ್ರು ಅಥವಾ 10 ಎಕರೆ ಕೇಳಿದ್ರು ಅಥವಾ 50 ಎಕರೆ ಕೇಳಿದ್ರು ಅಂದ್ಕೊಳ್ಳಿ. ಈಗ ಇವ್ರಿಗೆ ಅಷ್ಟು ಕೊಡೋಕ್ಕೆ ಸಮಾಧಾನ ಇಲ್ಲ, ಇವ್ರಿಗೆ ಎಲ್ಲಿಲ್ಲ ಅಲ್ಲಿ ಕೊಡೋಕ್ಕೆ, ಅವ್ರಿಗೆ ದುರಾಸೆ ಬಂದಿದೆ, ಇವ್ರಿಗೆ ಇಲ್ಲ ಅಲ್ಲಿ ಕೊಡೋಕೆ ಅಂದಾಗ ಅವಾಗ ಏನು ಮಾಡಬೇಕು? ಅವ್ರ ಮನ್ಸನ್ನು ಸಮಾಧಾನ ಮಾಡಬೇಕು. ಊಟಕ್ಕೆ ಬಂದ್ರಪ್ಪ, ಉಪ್ಪಿನಕಾಯಿಯಲ್ಲಿ ಕೊನೆ ಮಾಡ್ಕೊಂಡು ಹೋದರು ಅನ್ನೋ ಲೆಕ್ಕದಲ್ಲಿ ಊಟಕ್ಕೆ ಬಂದರು, ಊಟ ಇರಲಿಲ್ಲ, ಸದ್ಯಕ್ಕೆ ಉಪ್ಪಿನಕಾಯಿ ಹಾಕೊಂಡು ನೀರು ಕುಡ್ಕೊಂಡು ಸಮಾಧಾನವಾಗಿ ಹೋದ್ರಪ್ಪ ಅನ್ನೋದು. ನೋಡ್ದಾ, ಊಟ ಎಲ್ಲಿ ಉಪ್ಪಿನಕಾಯಿ ಎಲ್ಲಿ, ಹಿಂಗೆ ಸಮಾಧಾನ ಮಾಡೋಂಥದ್ದು. ಮನ್ಸುಗಳನ್ನ ಸಮಾಧಾನ ಮಾಡಿ, ಏ ಬಿಡಪ್ಪ, ಅವ್ರು ಕೊಟ್ಟರೆ ಎಷ್ಟು ಬಿಟ್ಟರೆ ಎಷ್ಟು, ಕೇಸ್ ವಾಪಸ್ ತಗ, ಆಯಿತು, ಅವ್ರೇನೋ ಕೊಡ್ತಾರೋ ಬಿಡ್ತಾರೋ ಬಿಡು, ಏನೋ ಕೊಟ್ಟಿದ್ದು ಇಸ್ಕೊಳ್ಳೋಣ, ನಾವು ಹಠ ಮಾಡಬಾರ್ದು, ಕೇಸ್ಗಳು ನಡ್ಸ್ಕೊಂಡು ಹೋಗ್ಬಾರ್ದು, ಆಯಿತು ಸಮಾಧಾನ ಮಾಡ್ಕೊಂಡ್ರೆ ನಾವು ಈ ಸಂಬಂಧ ಉಳಿಸ್ಕೊಳ್ಳೋಣ ಅನ್ನೋಂಥವ್ರು ಕೂಡ ಬದಲಾವಣೆ ಆಗೋಂಥ ಚಾನ್ಸಸ್ಗಳು ಭೂತವೈದ್ಯದಲ್ಲಿ ಇದ್ದಾವೆ. ನಾವು ಇದನ್ನು ಅನುಭವಿಸಿ ನೋಡಿದ್ದೀವಿ. ಸಮಾಧಾನವಾಗಿ ನಾವು ಆಕರ್ಷಣೆ ಪ್ರಯೋಗ ಅನ್ನೋದನ್ನ ಹಿಡ್ಕೊಂಡ್ರೆ ಅದು ಎರಡೂ ಕಡೆಯವ್ರನ್ನ ಸಮಾಧಾನ ಮಾಡ್ತದೆ. ಸಮಾಧಾನ ಇಲ್ಲದೆ ಕೊಟ್ಟರೆ ಇವ್ರ ನೋವು, ಅಯ್ಯೋ ಅಷ್ಟು ಕೊಟ್ಬಿಟ್ವೇ ನಮಗಿಲ್ವೇ, ಅವ್ರು ಕಡಿಮೆ ತೊಗೊಂಡ್ರೆ ಅಯ್ಯೋ ಇನ್ನೂ ಜಾಸ್ತಿ ಕಿತ್ಕೊಬೇಕಾಗಿತ್ತೆ. ಈ ಮನ್ಸುಗಳಿಗೆ ಸಮಾಧಾನ ಇಲ್ವಲ್ಲ. ಇಲ್ಲೇನಾಗತ್ತೆ, ಎರಡೂ ಮನಸ್ಸುಗಳು ಸಮಾಧಾನವಾಗಿ ಕೊಟ್ಟಿದ್ದನ್ನ ತಗೊಂಡು ಅನ್ಯೋನ್ಯವಾಗಿ ಅವರು ಇವ್ರಿಗೆ ಬರ್ಕೊಟ್ಟು ಇವರು ಏನಾಯ್ತು ಅವ್ರದ್ದು ವ್ಯವಸ್ಥೆ, ಪೇಪರ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಸಂಸಾರ ಮತ್ತು ಎರಡು ಸಂಬಂಧಗಳು ಉಳಿಸ್ಕೊಂಡು ಹೋಗೋಂಥದ್ದು, ಉಳಿಕೆ ಆಗುವಂಥದ್ದು ಪ್ರಯೋಗ ನಮ್ಮಲ್ಲಿದೆ. ನಾವು ಮಾಡಿ ನೋಡಿದ್ದೀವಿ, ಅದು ವರ್ಕ್ ಆಗಿದೆ. ಅಂಥದನ್ನ ಯಾರಾದರೂ ಇಂಥ ಸಮಸ್ಯೆಗಳು ಯಾರಾದರೂ ಅಲ್ಲ, ಮನೆ ಮನೆಗೂ ಇದೆ. ಯಾರಿಗಿದೆ? ಜಮೀನು ಇರೋರಿಗಿದೆ. ಆ ಮನೇಲಿ ಹೆಣ್ಮಕ್ಳು ಹುಟ್ಟಿದರೆ ಅವ್ರು ಖಚಿತವಾಗಿದೆ. 100ಕ್ಕೆ 60% ಸಮಸ್ಯೆಗಳಲ್ಲಿದ್ದಾರೆ. 40% ಜನ ಬೇಡ, ಅವ್ರು ಕೊಟ್ಟರೆ ಆಯಿತು, ಇಲ್ಲ ಬಿಟ್ಟರೆ ಬಿಡು, ನಮ್ಗೆ ಬೇಡ ಅನ್ನೋರು 40% ಇದ್ದಾರೆ. ಈ 60%ಗೆ ಹಿಂದು ಮುಂದು ದಿಕ್ಕು ತೋಚದೆ ಒದ್ದಾಡ್ತಿರ್ತಕ್ಕಂಥ ಕುಟುಂಬಗಳಿಗೆ ಎರಡೂ ಕಡೆ ಸಮಾಧಾನ, ಮನಸ್ಸು ಖುಷಿ, ಇವ್ರೇನು ಕೊಡ್ತಾರೋ ಸಾಕು, ಸರಿ, ಇವ್ರಿಗೂ ಸಮಾಧಾನವಾಗಿ ಅಷ್ಟು ಕೊಡೋ ಜಾಗದಲ್ಲಿ ಇಷ್ಟಾದ್ರೂ ಏನೋ ಆಯಿತು. ಇಲ್ಲ ಜಮೀನು ಕೊಡೋಕ್ಕಾಗಲಿಲ್ಲ, ಒಂದು 4 ಕಾಸು ಇವ್ರಿಗೆ ಶಕ್ತಿ ಇದ್ದಷ್ಟು, ನಮ್ಗೆ ಅಷ್ಟೇ ಸಾಕಪ್ಪ, ನಮ್ಮ ತವ್ರ ಮನೆಯವ್ರು ಕೊಟ್ಟಿದ್ದು ನಮ್ಗೆ ಇಷ್ಟೇ, ಇದೇ ಬೆಟ್ಟ ಅಂತಂದೇಳಿ ಅವರು ಸಮಾಧಾನವಾಗಿ ಹೋಗಿ ಪತ್ರ ವ್ಯವಹಾರಗಳು ಮುಗಿಸ್ಕೊಂಡು ನೆಮ್ಮದಿಯಾಗಿ ಜೀವನ ಮಾಡಲಿ ಅನ್ನೋಂಥ ಸದುದ್ದೇಶಕ್ಕೆ ಕೇಸು ಕೋರ್ಟ್ಗಳಲ್ಲಿ ಅಲಿಯದೆ ಇದನ್ನು ಬಗೆಹರಿಸ್ಕೊಳ್ಳೋಂಥ ಆಸೆ ಇರೋರು ಫೋನ್ ಮಾಡ್ಬೋದು ಅಂತ ಹೇಳೋದಕ್ಕೆ. ಈ ಕಷ್ಟ ನರಕ ವರ್ಷಾನುಗಟ್ಟಲೆ ಹೇಳ್ಕೊಂಡು ಹೋಗ್ತದೆ. ಮನೇಲಿ ಕೆಲಸ ಬಿಟ್ಟು ಕಾರ್ಯ ಬಿಟ್ಟು ಅಲಿಯೋದು ತಪ್ತದೆ ಅಂತಂದು ಹೇಳ್ತಾ ಒಂದು ಮನಸ್ಸು ನಮಗೆ ಅನುಭವದ ಮನಸ್ಸು ಹೇಳಿ ಈ ಎಪಿಸೋಡನ್ನು ಮುಗಿಸ್ಕೊಡ್ತೀನಿ.